जो आप नरेंद्र मोदी जी से कहलाना चाहते हो मुझे बोल दो, मैं उनके भाषण में कहला दूंगा।
ಮೋದಿಜಿ, amit shah ಹಾಗೂ ಬಿಜೆಪಿ ಇದನ್ನ ನಿರೀಕ್ಷೆ ಮಾಡೇ ಇರಲಿಲ್ಲ. ಚಾರ್ ಸೋ ಪಾರ್ ಅಂತ ಹೇಳುವಾಗ್ಲೇ ಅವರೊಳಗೆ ಇದ್ದಿದ್ದು ತೀನ್ ಸೋ ಪಾರ್ ಆಗತ್ತೆ ಅನ್ನೋ ವಿಶ್ವಾಸ ಅಥವಾ ಅತಿ ಆತ್ಮವಿಶ್ವಾಸ. ಈಗ ನೋಡಿದ್ರೆ ದೋಸೋ ಪಾರ್ ಆಗಿದ್ದೇ ದೊಡ್ಡ ಸಾಧನೆಯಾಗಿದೆ. ಮೋದಿಜಿ ಮೂರನೇ ಬಾರಿ ಪ್ರಧಾನಿಯಾಗಿ ಶನಿವಾರ ಪ್ರಮಾಣ ವಚನ ಸ್ವೀಕರಿಸೋದಾಗಿ ಮೊದಲು ಹೇಳಲಾಗಿತ್ತು. ಅದೀಗ ರವಿವಾರಕ್ಕೆ ಶಿಫ್ಟ್ ಆಗಿದೆ. ಕಾರಣ, ಬಿಜೆಪಿ ಹೇಳೋ ಪ್ರಕಾರ ಬೇರೆ ದೇಶಗಳ ನಾಯಕರು ಅತಿಥಿಗಳಾಗಿ ಬರ್ತಾ ಇರೋದ್ರಿಂದ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಒಂದಿನ ಹೆಚ್ಚು ಬೇಕಾಗತ್ತೆ ಅನ್ನೋದು. ಆದ್ರೆ ಅಸಲಿ ಕಾರಣ ದಿಲ್ಲಿಯಿಂದ ಬರ್ತಾ ಇರೋ ಸುದ್ದಿಗಳ ಪ್ರಕಾರ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಸಹಿತ ಮಿತ್ರ ಪಕ್ಷಗಳ ಡಿಮ್ಯಾಂಡ್ಗಳನ್ನ ಸುಧಾರಿಸಿ ಸಚಿವ ಸಂಪುಟ ರಚಿಸೋಕೆ ಬಿಜೆಪಿ ಹೆಣಗಾಡ್ತಾ ಇದೆ. ಅದಕ್ಕಾಗಿ ಇನ್ನೂ ಒಂದು ದಿನ ಹೆಚ್ಚು ಸಮಯ ತೆಗೆದುಕೊಂಡಿದೆ. ಚುನಾವಣಾ ಪ್ರಚಾರ ಮಾಡುವಾಗ ಇಂಡಿಯಾ ಮಿತ್ರ ಪಕ್ಷಗಳಿಗೆ ಅದರ ನಾಯಕರ ವರ್ಚಸ್ಸಿನ ಅರ್ಧದಷ್ಟು ಸೀಟ್ ಸಿಗಲ್ಲ ಅಂತ ತೀರಾ ಕೀಳು ಅಭಿರುಚಿಯ ಮಾತಾಡಿದ್ರು ಮೋದಿಜಿ. ಈಗ ನೋಡಿದ್ರೆ ಇಂಡಿಯಾ ಮೈತ್ರಿಕೂಟ ಇನ್ನೂರರ ಗಡಿ ದಾಟಿ ವಿಪಕ್ಷದಲ್ಲಿದ್ರೂ ಫುಲ್ ಜೋಶ್ನಲ್ಲಿದೆ. ಆದ್ರೆ ಇನ್ನೂರ ಐವತ್ತು ತಲುಪಲಾಗದ ಮೋದಿಜಿ ಅಂಡ್ ಪಕ್ಷ ಸರ್ಕಾರ ರಚಿಸ್ತಾ ಇದ್ರು ಫುಲ್ ಟೆನ್ಷನ್ ಮೋಡ್ನಲ್ಲಿದೆ. ಅದಕ್ಕಿಂತಲೂ ಕುತೂಹಲದ ವಿಷಯ ಏನು ಅಂತಂದ್ರೆ, ಚುನಾವಣೆ ಪ್ರಚಾರದ ಸಂದರ್ಭ ರಾಹುಲ್ ಗಾಂಧಿ ಹೇಳಿದ್ದನ್ನ ಮೋದಿಜಿ ರಿಪೀಟ್ ಮಾಡ್ತಾ ಅದಕ್ಕೆ ಉತ್ತರ ಕೊಡ್ತಾ ಇದ್ರು. ಮೋದಿಜಿಯಲ್ಲಿ ಏನನ್ನ ಹೇಳಿಸ್ಬೇಕಾದ್ರೂ ನನಗೆ ಹೇಳಿ, ನಾನು ಹೇಳಿಸ್ತೀನಿ ಅಂದಿದ್ರು ರಾಹುಲ್ ಗಾಂಧಿ. ಈಗದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ ಹಾಗಿದೆ. ಸರ್ಕಾರ ಮೋದಿಜಿ ಅವರದ್ದೇ ಬಂದ್ರು ಕೆಲ್ಸ ನಾವು ಹೇಳಿದ್ದಾಗೋ ಹಾಗೆ ಮಾಡ್ತೀವಿ ಅಂತ ರಾಹುಲ್ ಹೇಳುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರೋ ಹಾಗಿದೆ. ಇದಕ್ಕೆ ಕಾರಣ ಮೋದಿಜಿ ಮೇಲೆ ನಿತೀಶ್ ಕುಮಾರ್, ನಾಯ್ಡು ಹಾಗೂ ಇತರ ಎನ್ ಡಿ ಎ ಮಿತ್ರ ಪಕ್ಷಗಳು ಹಾಕ್ತಿರೋ ಒತ್ತಡ ಹಾಗೂ ಇಡ್ತಾ ಇರೋ ದೊಡ್ಡ ಬೇಡಿಕೆಗಳು. ಸೇನೆಗೆ ಕೇವಲ ನಾಲ್ಕು ವರ್ಷಕ್ಕೆ ನೇಮಕಾತಿ ಮಾಡಿ ಮತ್ತೆ ಬಿಟ್ಟು ಬಿಡುವ ಪ್ರಧಾನಿ ಮೋದಿ ಅವರ ಅಗ್ನಿವೀರ್ ಯೋಜನೆಯನ್ನ ರಾಹುಲ್ ಗಾಂಧಿ ಹಾಗೂ ಇಂಡಿಯಾ ಒಕ್ಕೂಟ ಪ್ರಬಲವಾಗಿ ವಿರೋಧಿಸಿತ್ತು. ನಮ್ ಸರ್ಕಾರ ಬಂದ್ರೆ ಅದನ್ನ ತಕ್ಷಣ ರದ್ದು ಮಾಡ್ತೀವಿ ಅಂತಾನೂ ಹೇಳಿತ್ತು. ಈಗ ಅದೇ ರೀತಿಯ ಬೇಡಿಕೆಯನ್ನ ಮೋದಿಜಿ ಮುಂದಿಟ್ಟಿದ್ದಾರೆ ಅವರ ಮಿತ್ರ ಪಕ್ಷಗಳಾದ JDU ಹಾಗೂ ಎಲ್ಜೆಪಿ ಪಕ್ಷದ ನಾಯಕರು. ನಿತೀಶ್ ಕುಮಾರ್ ಅವರ JDU ಹಾಗೂ ಚಿರಾಗ್ ಪಾಸ್ವಾನ್ ಅವರ ಎಲ್ಜೆಪಿ ಪಕ್ಷಗಳು ಅಗ್ನಿವೀರ್ ಯೋಜನೆ ಬಗ್ಗೆ ಜನರಲ್ಲಿ ವ್ಯಾಪಕ ಅಸಮಾಧಾನ ಇದೆ, ಅದರಲ್ಲಿರುವ ಸಮಸ್ಯೆಗಳನ್ನ ನಿವಾರಿಸಲೇಬೇಕು, ಅದರ ಬಗ್ಗೆ ಪುನರ್ ಪರಿಶೀಲನೆ ನಡೀಬೇಕು ಅಂತ ಸ್ಪಷ್ಟವಾಗಿ ಬಹಿರಂಗವಾಗಿಯೇ ಹೇಳ್ಬಿಟ್ಟಿದ್ದಾರೆ. ಮೋದಿಜಿ ಹಾಗೂ ಬಿಜೆಪಿಯ ಈ ಫೇವರೇಟ್ ಯೋಜನೆಗೆ ಬಿಹಾರದಿಂದಲೇ ಅತಿ ಹೆಚ್ಚು ವಿರೋಧ ವ್ಯಕ್ತವಾಗಿತ್ತು. ಅಲ್ಲಿ ಅದರ ವಿರುದ್ಧ ಹಿಂಸಾತ್ಮಕ ಪ್ರತಿಭಟನೆಗಳು ನಡೆದಿದ್ವು. ಅಗ್ನಿವೀರ್ ಯೋಜನೆ ತೀರಾ ಕೆಟ್ಟದು, ಅದರಿಂದ ಸೇನೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರ್ಲಿದೆ ಅಂತ ಹಿರಿಯ ನಿವೃತ್ತ ಸೇನಾಧಿಕಾರಿಗಳು ಎಚ್ಚರಿಸಿದ್ರು. ಆದ್ರೆ ಮೋದಿಜಿ ಎಂದಿನಂತೆ ಯಾವ ಟೀಕೆ ಟಿಪ್ಪಣಿಗೂ ತಲೆಕೆಡಿಸಿಕೊಳ್ಳದೆ ಅದೊಂದು ಅದ್ಭುತ ಯೋಜನೆ ಅಂತಾನೆ ಹೇಳ್ಕೊಂಡು ತಿರುಗಾಡಿದ್ರು. ಈಗ ಬಿಹಾರದ ಎರಡು ಪ್ರಮುಖ ಮಿತ್ರ ಪಕ್ಷಗಳು ಆ ಯೋಜನೆಯನ್ನ ಪುನರ್ ಪರಿಶೀಲಿಸಿ ಅಂತ ಸರ್ಕಾರ ರಚನೆಗೆ ಮೊದಲೇ ಪಟ್ಟು ಹಿಡಿದಿವೆ. ಇದು ಮೋದಿಜಿ ಪಾಲಿಗೆ ಅತಿ ದೊಡ್ಡ ಹಿನ್ನಡೆ ಮತ್ತು ಅಷ್ಟೇ ದೊಡ್ಡ ತಲೆನೋವು. ಅಷ್ಟೇ ಅಲ್ಲ, ಬಿಜೆಪಿ ಹಾಗೂ ಮೋದಿ ಪಾಲಿಗೆ ಇನ್ನೂ ಬೇರೆ ತಲೆನೋವುಗಳು ಅವರ ಮಿತ್ರ ಪಕ್ಷಗಳಿಂದಲೇ ಇವೆ. ರಾಹುಲ್ ಗಾಂಧಿ ಹಾಗೂ ಇಂಡಿಯಾ ಒಕ್ಕೂಟ ಪ್ರಬಲವಾಗಿ ಪ್ರತಿಪಾದಿಸಿರುವ ಜಾತಿ ಗಣತಿಗೂ JDU ಬೆಂಬಲ ಸೂಚಿಸಿ ಅದನ್ನ ದೇಶಾದ್ಯಂತ ಮಾಡಬೇಕು ಅಂತ ಬಿಜೆಪಿಯ ಬೆನ್ನು ಬಿದ್ದಿದೆ. ಬಿಹಾರವೇ ದೇಶದಲ್ಲಿ ಮೊದಲು ಜಾತಿ ಗಣತಿಯನ್ನ ಬಿಡುಗಡೆ ಮಾಡಿದ ರಾಜ್ಯ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈಗ ದೇಶಾದ್ಯಂತ ಅದನ್ನ ಮಾಡಬೇಕು ಅಂತ JDU ಹೇಳಿದೆ. ಜಾತಿ ಗಣತಿಯನ್ನ ಖಂಡತುಂಡವಾಗಿ ವಿರೋಧಿಸಿದ ಬಿಜೆಪಿ ಹಾಗೂ ಮೋದಿಜಿ ಈಗೇನ್ ಹೇಳ್ತಾರೆ?
ಮೊದಲೇ ಮಿತ್ರ ಪಕ್ಷಗಳಿಂದ ಆ ಖಾತೆ ಬೇಕು, ಈ ಖಾತೆ ಬೇಕು ಅನ್ನೋ ಒತ್ತಡ, ನಮಗಿಷ್ಟು ಖಾತೆ ಕೊಡಬೇಕು ಅನ್ನೋ ಆಗ್ರಹ. ಅದರ ಜೊತೆ ಜೊತೆಗೆ ರಾಹುಲ್ ಗಾಂಧಿ ಬೆಂಬಲಿಸ್ತಾ ಇರೋ ಬೇಡಿಕೆಗಳನ್ನೇ ಈಗ ಮೋದಿಜಿ ಕೈಯಲ್ಲಿ ಮಾಡಿಸೋಕ್ ಹೊರಟಿವೆ ಅದರ ಮಿತ್ರ ಪಕ್ಷಗಳು. ಅಂದ್ರೆ ಸರ್ಕಾರ ಮಾಡ್ತಿರೋದು ಮೋದಿಜಿ, ಆದ್ರೆ ಅಜೆಂಡಾ ಸೆಟ್ ಆಗ್ತಿರೋದು ವಿಪಕ್ಷದಲ್ಲಿರೋ ರಾಹುಲ್ ಗಾಂಧಿ ಹೇಳಿದ ಹಾಗೆ. ನಾವು ನಡೆದಿದ್ದೇ ದಾರಿ, ನಾವು ಆಡಿದ್ದೇ ಆಟ ಅನ್ನುವಂತೆ ಹತ್ತು ವರ್ಷ ಕಳೆದ ಮೋದಿ ಶಾ ಜೋಡಿಗೆ ಇದು ತೀರಾ ಇಕ್ಕಟ್ಟಿನ ಪರಿಸ್ಥಿತಿ. ನಿಮ್ಮ ಸಹವಾಸನೇ ಬೇಡ ಅಂತ ನಿತೀಶ್ ನಾಯ್ಡುಗೆ ಹೇಳೋ ಸ್ಥಿತಿಯಲ್ಲಿ ಸದ್ಯಕ್ಕೆ ಅವರಿಲ್ಲ. ಆದ್ರೆ ಆ ಪಕ್ಷಗಳ ಬೇಡಿಕೆಗಳನ್ನ ಈಡೇರಿಸೋದು ಅಷ್ಟೇ ಕಷ್ಟ, ಈಡೇರಿಸದೇ ಇದ್ರೆ ಮತ್ತೂ ಕಷ್ಟ. ಚುನಾವಣೆ ಫಲಿತಾಂಶಕ್ಕಿಂತ ಮೊದಲು ಮೋದಿಜಿಯಿಂದ ಬೇಕಾದ್ದನ್ನ ಹೇಳಿಸ್ತೀನಿ ಅಂತ ಹಾಗೆ ಮಾಡಿಸಿದ ರಾಹುಲ್ ಗಾಂಧಿ ಈಗ ಮೋದಿಜಿ ಕೈಯಲ್ಲೇ ತನ್ನ ಅಜೆಂಡಾವನ್ನು ಜಾರಿ ಮಾಡಿಸ್ತಾರಾ? ಕಾದ್ ನೋಡ್ಬೇಕಿದೆ.